ಒಂಥರ ಡೈಲ್ಯೂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬ್ಯಾಂಕ್ಗಳು RBI rules ಪ್ರಕಾರ ನಡೀತವೆ. ಅವೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್ ಇರಬೇಕಾಗ್ತದೆ, ನ್ಯಾಷನಲೈಸ್ ಬ್ಯಾಂಕ್ ಇರಬೇಕಾಗ್ತದೆ, ಸ್ವಸಹಾಯ ಗುಂಪುಗಳು ಇರಬೇಕಾಗ್ತದೆ. That should be run as per the law ಅಂತಕ್ಕಂಥ ಎರಡು ಮಾತಿಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನೀವು ಹೇಳ್ತಾ ಇರೋದೆಲ್ಲ ಈಗ ಸಿಸ್ಟಮ್ ಕರೆಕ್ಷನ್ ಹೇಳ್ತಾ ಇದ್ರಿ. ನಾನು ಕೇಳ್ತಾ ಇರ್ತಕ್ಕಂಥ ನಿನ್ನೆ ನಡೆದಂಥ ಬಾಣಂತಿಯನ್ನ ಮಾನವತೆ ಆಧಾರ ನೋಡಿದ್ರೆ, ಮನುಷ್ಯತ್ವ ನೋಡಿದ್ರೆ ಹೊರಗಡೆ ಆಗ್ತಾ ಇರ್ತಕ್ಕಂಥದ್ದು, how do we consider? Law ಒಂದ್ ಕಡೆ ಇರಲಿ, ಕಾನೂನುಗಳು ಒಂದ್ ಕಡೆ ಇರಲಿ, ಅದ್ರ ಬಗ್ಗೆ ನಾನು ಇಲ್ಲ ಅಂತ ಹೇಳಿಲ್ಲ. ಈಗ ಸಚಿವರು ಹೇಳಿದಂಗೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಂಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಜನಗಳಿಗೂ ಬುದ್ಧಿ ಬರಬೇಕು, ನಿಜ. ಆದ್ರೆ ಒಂದು ತಿಂಗಳ ಮಗು ಇಟ್ಕೊಂಡಿರ್ತಕ್ಕಂಥವ್ರು ಬಾಣಂತಿಯನ್ನ ಹೊರಗಡೆ ಆಗ್ತಕ್ಕಂಥ ಪದ್ಧತಿನ ಕರ್ನಾಟಕ ರಾಜ್ಯದಲ್ಲಿ ಒಪ್ಪಲಿಕ್ಕೆ ಸಾಧ್ಯವಾ ಅನ್ನೋ ಪ್ರಶ್ನೆನ ಕೇಳ್ತಾ ಇದ್ದೀವಿ. ಇದು ಕೇವಲ ಬೆಳಗಾವಿ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾ ಇರ್ತಕ್ಕ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ನಾವು ಮಾತಾಡ್ಬೇಕಾದ್ರೆ ಮೀಟರ್ ಬಡ್ಡಿ ದಂಧೆ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. They are also into real estate, doing all sorts of illegal activities. ಎರಡನೇ ಕಡೆ ಮೀಟರ್ ದಂಧೆ ಮಾಡ್ತಕ್ಕಂಥದ್ದು 10%, 15%, 20% ಬಡ್ಡಿ ತಗೊಳ್ತಕ್ಕಂಥವ್ರ ಬಗ್ಗೆ ಯಾವ ಕಾನೂನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಕೇವಲ ಬೆಳಗಾವಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಬಡವರನ್ನ ಅವ್ರ ಕತ್ತಿಸ್ಕಿ ರಕ್ತ ಹೀರ್ತಕ್ಕಂಥ ಗುಂಪುಗಳಿವೆ. They are supposed to be big big persons in the society by giving ದಾನ ಧರ್ಮ ಮಾಡಿದ್ರೆ ಸನ್ಮಾನ ಮಾಡಿಕೊಂಡು ಮಾಡ್ತಾ ಇರ್ತಾರೆ ಕೆಲಸ 10%, 20%. ಬೆಂಗಳೂರಲ್ಲಿ ಬಹಳ ಕೇಸುಗಳನ್ನ ನೋಡಿದ್ದೀನಿ. ಹಾಗಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮನವಿ ಮಾಡ್ತಕ್ಕಂಥದ್ದು, ಅಂಥವ್ರ ಮೇಲೆ ನಿರ್ದಾಕ್ಷ್ಯವಾದ ಕ್ರಮಗಳನ್ನು ಆಗಬೇಕಾಗ್ತದೆ. ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂಥವ್ರನ್ನ ಹೊರಗಡೆ ಹಾಕ್ತಕ್ಕ, ಮನುಷ್ಯತ್ವ ಇಲ್ಲದೆ ತಾಯಿನ ಹೊರಗಡೆ ಹಾಕ್ತಕ್ಕಂಥದ್ದು, ಮಗು ಇಡೀ ರಾತ್ರಿಯಲ್ಲಿ ಸೊಳ್ಳೆಗಳನ್ನು ಕಚ್ತಾ ಇರಬೇಕಾದ್ರೆ ಹೇಗೆ ಒಪ್ಲಿಕ್ಕೆ ಸಾಧ್ಯ? One side the finance matter, second side the matter of protecting a life of a person and lady was just given birth. ಹಾಗಾಗಿ ಇದನ್ನ ಹೇಳ್ತೀನಿ. ಇದ್ರ ಮೊದಲು ನಾನು ಬೆಳಗ್ಗೆ ಹೋಗಿ ಆ ಕ್ಷೇತ್ರದ ಶಾಸಕರಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಾಸ್ಪಿಟಲ್ ಕೇಳ್ತೀನಿ, ನಿಮ್ಗೆ ಈ ಮಾಹಿತಿ ಗೊತ್ತಿದ್ದ ಮೊದಲು ಅಂತ ಕೇಳಿದ್ರೆ, ಈ ಕುರಿತು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟವರಿಗೆ ನಾನು ಕಂಪ್ಲೇಂಟ್, ಎರಡು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದೀನಿ ಅಂತ ಮಾತ್ರ ಹೇಳ್ತಾರೆ. ಆದರೆ ಜನಗಳ ಪ್ರತಿನಿಧಿಗಳು ಕಂಪ್ಲೇಂಟ್ ಕೊಟ್ಟರು ಕೂಡ ಈ ಫೈನಾನ್ಸ್ ಮಾಡ್ತಕ್ಕಂಥವ್ರು ಈ ರೀತಿ ಉದ್ದಟತನ ನಡ್ಕೊಳ್ತಕ್ಕಂಥವ್ರನ್ನ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಅಂಥವ್ರ ಲೈಸೆನ್ಸ್ಗಳನ್ನ ರದ್ದು ಮಾಡ್ತಕ್ಕ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ರೆ ಮಾನ್ಯ ಸಚಿವರಲ್ಲಿ. ಆದರೆ ಮೀಟರ್ ದಂಧೆ ಮಾಡ್ತಾ ಇರ್ತಕ್ಕಂಥವ್ರನ್ನ ನೀವು ಪಟ್ಟಿ ಮಾಡಬೇಕು. You to expose them. ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಇವ್ರು ಮೀಟರ್ ದಂಧೆ ಮಾಡ್ತಾ ಇದ್ದಾರೆ, ಇವ್ರ ಜೊತೆ ವ್ಯವಹಾರ ಮಾಡಬಾರ್ದು ಅಂತಕ್ಕಂಥದ್ದನ್ನ ಪೊಲೀಸ್ ಅಲ್ಲಿ ಯಾವ ರೀತಿ ರೌಡಿ ಶಾರ್ಟ್ ಹೆಸರುಗಳಾಗ್ತಿರೋ ಆ ರೀತಿ ಮೀಟರ್ ದಂಧೆ ಮಾಡೋರನ್ನ ನೀವು ಪಟ್ಟಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತೀನಿ. ಅವ್ರಿಗೆ ಯಾವುದೇ ರೀತಿಯ ಚಟುವಟಿಕೆ ಮಾಡ್ಲಿಕ್ಕೆ ಅವಕಾಶ ಮಾಡಬಾರ್ದು ಅಂತೇಳಿ ವರಿಷ್ಠ ಅಧಿಕಾರಿಗಳು ಮನವಿ ಮಾಡ್ತಾ ಇದ್ದಾರೆ.